ಚುಟುಕಿನಲಿ ಕುಟುಕುತಲಿ ಆಟವಾಡುವ ಕಾವ್ಯ ತಟದಂತೆ ಶರಧಿ ತೆರೆ ಬಂದಾಗಿ ಚಟಚಟನೆ ಬೆಂಕಿ ಕಿಡಿ ಹಠ ಹಿಡಿದು ಸಿಡಿವಂತೆ ಚುಟುಕು ಹನಿ ಮೆದುಳ ಖನಿ ಧೀರತಮ್ಮ. ಎರಡು ಅಕ್ಷರ ಸಾಕು ಹರಡಿ ಬಿಡೆ ಸಂದೇಶ ನರನ ಮೊದಲಕ್ಷರವೇ ಜನಿಸಿರಾಗ ಸ್ವರವ ಹೊರಡಿಸೆ ಅಮ್ಮ ಮರೆಯಲಾರದ ಕಾವ್ಯ ಕರಗಳೆರಡರ ಜೋಡಿ ಧೀರತಮ್ಮ. ಬಾನಿನಗಲದ ವಸನ ತಾನು ಧರಿಸಿದರೇನು ನೂನವಾಗಿರೆ ಬಣ್ಣ ಸೊಗಸಿರುವುದೇ ಹೀನವೆಂದೆಣಿಸದಿರು ಮಾನ ಮುಚ್ಚುವ ಹಾಗೆ ನೀನಿರಲು ಸೊಬಗಂತೆ ಧೀರತಮ್ಮ. ಕುಲಕರ್ಣಿಯವರಿಂದ ಹಲವು ಕವಿಗಳವರೆಗೆ ನಲುವಿಂದ ನಡೆಯುತಿಗ ನಮ್ಮ ಪರಿಷತ್ತು ಒಲವು ಬಿಟ್ಟರೆ ಬೇರೆ ಬಲವಿಲ್ಲ ಸರಕಾರದಲ್ಲಿ ಸಿಗುವ ನೆರವಂತೆ ಧೀರತಮ್ಮ. ಬೇಕು ಸರಕಾರಗಳು, ಬೇಕು ಮಮಕಾರಗಳು, ಬೇಕು ಸಹಕಾರಗಳು, ಬೇಕು ಮಮಕಾರಗಳು, ಬೇಕು ಜೊತೆ ಜೊತೆಯಾಗಿ ಸೇವೆ ಭಾವ ಬೇಕು. ಈ ಪರಿಷತ್ತು ಕಾಕು ಮಾಡದ ಹಾಗೆ ಬೇಕು ಕವಿಗಳಿಗಂತೆ ಧೀರತಮ್ಮ.
ಹಲಕಪೋತಗಳೆಲ್ಲ ಬಲದಿಂದ ಮೇಲೆತ್ತಿ ಬಲೆ ಸಹಿತ ಹಾರಿದಂತೆ ಈಶಾ ಛಲದಿಂದ ಸೇರಿ ಹಂಬಲವನ್ನು ಇರಿಸುತ್ತಲಿ ಗೆಲುವಿನಲಿ ಮೆರೆವಂತೆ ಧೀರತಮ್ಮ.